ಲ್ಯಾಬೋರೇಟರಿಲಿ ಹೇಗೆ ಅದನ್ನು ಪ್ರೂವ್ ಮಾಡ್ತೀರಾ ಅಂತ. ಜನರಲಿ ಫಸ್ಟ್ ತ್ರೀ ಡೇಸ್ ಬಂದಾಗ ನಮಗೆ ಜನರಲಿ ಏನು ಗೊತ್ತಾಗದೇ ಇರ್ಬೋದು. Fever one nought four degree Fahrenheit ಇದ್ದರೂ ಸಹ ಬ್ಲಡ್ ವರ್ಕಪ್ ಎಲ್ಲ ಮಾಡಿದಾಗ ನಾರ್ಮಲೇ ಇರ್ಬೋದು. ಜನರಲಿ ಅದು ತ ಸರಿ ಸಮನಾಗಿ ಆ್ಯಂಟಿಬಾಡೀಸ್ ಡೆವಲಪ್ ಆಗಿ ನಾವು dengue antibodies I G G, I G M, N S one ಅಂತ ಮಾಡ್ತೇವೆ. ಅದನ್ನು ಮಾಡಿದಾಗ ಮೂರನೇ ದಿನ ಆದ ನಂತರ ಸಫಿಷಿಯೆಂಟ್ ಕ್ವಾಂಟಿಟಿಲಿ ಜಾಸ್ತಿ ಬಂದಾಗ ಮಾತ್ರ ಅದು ಪಾಸಿಟಿವ್ ನೆಗೆಟಿವ್ ಅನ್ನೋ ಗೊತ್ತಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಿಂತ ಮೊದಲು ಮಾಡಿದ್ರೆ ಸೋ ಮೆನಿ ಟೈಮ್ಸ್ ನಿಮಗೆ ಗೊತ್ತಾಗೋಲ್ಲ. I G G ಅನ್ನೋದೇನು ಆ್ಯಂಟಿಬಾಡಿ ಇರುತ್ತೆ ಅದು ಪಾಸಿಟಿವ್ ಇದ್ದರೆ ಸೋ ಮೆನಿ ಟೈಮ್ಸು ನಮಗೆ ಒಂದು ವರ್ಷದ ಹಿಂದೆ ಎಲ್ಲ ಡೆಂಗು ಆಗಿರೋ ಸಾಧ್ಯತೆ ಇರುತ್ತೆ, ಅದಕ್ಕೆ ಅದು ಪಾಸಿಟಿವ್ ಇರುತ್ತೆ. ಕರೆಂಟ್ ಇನ್ಫೆಕ್ಷನ್, ಪ್ರೆಸೆಂಟ್ ಇನ್ಫೆಕ್ಷನಲ್ಲಿ ನಮಗೆ ಎನ್ ಎಸ್ ಒನ್ ಹಾಗೂ I G M ಅಂತ ಎರಡು ಪಾಸಿಟಿವ್ ಇದ್ದರೆ ನಾವು ಕರೆಂಟ್ ಇನ್ಫೆಕ್ಷನ್ಸ್ ಈಗ ಅವರಿಗೆ ಡೆಂಗು ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಅಂತ ಅದು ಕನ್ಫರ್ಮೇಷನ್ ಆಗುತ್ತೆ. ಸೋ ಮೆನಿ ಟೈಮ್ಸು ಡೆಂಗು ಲಕ್ಷಣಗಳೆಲ್ಲ ಇರುತ್ತೆ, ಆದ್ರೂ ಡೆಂಗು ಟೆಸ್ಟು ನೆಗೆಟಿವ್ ಬರುತ್ತೆ. ಹಾಗಂತ ಡೆಂಗು ಇಲ್ಲ ಅಂತ ಅಲ್ಲ, ನಾವು ಡೆಂಗು ಲಕ್ಷಣಗಳನ್ನು ಕಂಡುಹಿಡ್ಕೊಂಡು ಡೆಂಗುನೇ ಇದ್ದು ವೈರಲ್ ಫೀವರ್ ವಿತ್ ಥ್ರಾಂಬೋಸೈಟೋಪೀನಿಯಾ ಅಂತ ಅದೇ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ತೀವಿ. ಅದೇ ಥರ ಪ್ರೊಗ್ನೋಸಿಸ್ಸು, ಅದೇ ಥರ ರಿಸ್ಕು ಸಹ ಇರುತ್ತೆ. ಜಸ್ಟ್ that ನಿಮಗೆ ಡೆಂಗು ಪಾಸಿಟಿವ್ ಬ್ಲಡ್ಡಲ್ಲಿ ಬಂದಿರಲ್ಲ. ಆ ಕೆಲವು ಸಂದರ್ಭಗಳಲ್ಲಿ ಬೇರೆ ಮೆಥಡ್ ಅಂತ ಇರುತ್ತೆ, ಎಲಿಸಾ ಮೆಥಡ್ ಅಂತ ಇರುತ್ತೆ, ಎನ್ಸೈಮ್ ಲಿಂಕ್ಡ್ ಇಮ್ಯುನೋಸಾರ್ಬೆಂಟ್ ಅಸ್ಸೆ ಅಂತ ಎಲಿಸಾ ಅಂತೀವಿ. ಆ ಮೆಥಡಲ್ಲಿ ನಾವು ಇನ್ನೊಂದ್ಸಲ ಚೆಕ್ ಮಾಡಿದ್ರೆ ಆ ಕೆಲವು ಎಷ್ಟೊಂದು ಜನಕ್ಕೆ ನೆಗೆಟಿವ್ ಬಂದಿರೋರಿಗೆ ಪಾಸಿಟಿವ್ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದೇ ರೀತಿ ನಾವು ಇತ್ತೀಚೆಗೆ ನೋಡಿದ್ದೀವಿ ಎಷ್ಟು ಬರ್ಡನ್, ಆಲ್ಮೋಸ್ಟ್ ನಾವು ಲಾಸ್ಟ್ ವೀಕ್ ಪೇಪರಲ್ಲೇ ನೋಡಿದಾಗ ನಮ್ಮ ಬೆಂಗಳೂರಲ್ಲಿ ಎರಡು ಸಾವಿರ ಕೇಸಸ್ ಅಂತ ಅದು ಟಿಪ್ ಆಫ್ the iceberg ಇರ್ಬೋದು. ತುಂಬ ಲಕ್ಷಣಗಳು ಇರೋರು ಬರಲ್ಲ, ತುಂಬ ಇರೋರಿಗೆ ಪಾಸಿಟಿವ್ ಬರಲ್ಲ, ತುಂಬ ಇರೋರಿಗೆ ಟ್ರೀಟ್ ಮಾಡಿರ್ತೀವಿ. ಈ ಥರದ್ದೆಲ್ಲ ನೋಡಿಕೊಂಡ್ರೆ ಕೇಸಸ್ಸು ತುಂಬಾ ಜಾಸ್ತಿ ಆಗ್ತಾನೇ ಇದೆ. ಇಡೀ ವರ್ಲ್ಡಲ್ಲಿ actually almost twenty thousand per year death ಸಹ ಆಗುತ್ತೆ. ಈ ಥರ ಸೌತ್ ಈಸ್ಟ್ ಏಷ್ಯನ್ನು, Caribbean islands, Mexico, then South America, ಈ ಟ್ರಾಪಿಕಲ್ ರೀಜನ್ಸಲ್ಲೆಲ್ಲ ಇದು ತುಂಬ ಕಾಮನ್ ಆಗಿ ಕಂಡುಬರುತ್ತೆ.